ಮಾರ್ಚ್ ಹದಿನೆಂಟರಂದು ಮೀನುಗಾರಿಕಾ ಬಂದರು ಪ್ರದೇಶದ ಮಲ್ಪೆಯಲ್ಲಿ ಪರಿಶಿಷ್ಟ ಜಾತಿಯ ದಲಿತ ಮಹಿಳೆ ಮೀನು ಕದ್ದಿದ್ದಾರೆ ಎಂಬ ಆರೋಪವನ್ನೊಡ್ಡಿ ಮಹಿಳೆಯನ್ನು ಹಗ್ಗದಿಂದ ಮರಕ್ಕೆ ಕಟ್ಟಿಹಾಕಿ ಹಲ್ಲೆ ಮಾಡಿರುವುದು ಕಾನೂನು ಬಾಹಿರವಾಗಿದೆ. ಮೀನು ಕದ್ದಿದ್ದಾರೆ ಎಂಬ ಒಂದೇ ಒಂದು ಉದ್ದೇಶಕ್ಕೆ ಮರಕ್ಕೆ ಕಟ್ಟಿ ಹಲ್ಲೆ ಮಾಡುವುದು ತುಂಬಾ ಶ್ಲಾಘನೀಯ. ಆ ಮಹಿಳೆ ತಪ್ಪು ಮಾಡಿದ್ದರೆ ಕಾನೂನಿನ ಪ್ರಕಾರ ಶಿಕ್ಷೆ ಕೊಡಿಸಬೇಕು. ಆದರೆ ಮಹಿಳೆ ಮೇಲೆ ನೂರಾರು ಜನ ಮರಕ್ಕೆ ಕಟ್ಟಿ ಹಲ್ಲೆ ಮಾಡಿರುವುದು ಇಡೀ ಮಾನವ ಕುಲಕ್ಕೆ ತಲೆತಗ್ಗಿಸುವಂತಹ ವಿಷಯವಾಗಿದೆ. ಆದ್ದರಿಂದ ಹಲ್ಲೆ ಮಾಡಿದ ಕ್ರೂರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಕಬ್ಬಿಗೆರೆ ಮೋಹನ್ ರವರು ಮಾತನಾಡಿ, ಹಲ್ಲೆ ಮಾಡಿದ ಕ್ರೂರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ನಿನ್ನೆ ಮಲ್ಪೆ ಬೀಚ್ನಲ್ಲಿ ಒಂದು ಬಂಜಾರ ಜಾತಿ ಸೇರಿದ ದಲಿತ ಮಹಿಳೆ ಮೀನನ್ನು ಕದ್ದಿದ್ದಾರೆ ಅಂತ ನೂರಾರು ಜನ ಕಿಡಿಗೇಡಿಗಳು ಮರಕ್ಕೆ ಕಟ್ಟಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ಮಹಿಳೆ ಮೀನು ಕದ್ದಿದ್ರೆ ಅದನ್ನು ಕಾನೂನಿಗೆ ಒಪ್ಪಿಸ್ಬೇಕು ಅಂತರಲ್ಲಿ ಇವರು ಕಾನೂನನ್ನ ಕೈ ತಗೊಂಡು ಆ ಹೆಣ್ಣುಮಗಳನ್ನ ಅವಮಾನಿಸಿ ಮರಕ್ಕೆ ಕಟ್ಟಾಕಿ ಹೊಡೆದಿರೋದು ಖಂಡನೀಯ. ಅಂತ ಕಿಡಿಗೇಡಿಗಳನ್ನ ಈಗಾಗಲೇ ಸರ್ಕಾರ ಅದನ್ನು ಏನು ಪೊಲೀಸ್ ಇಲಾಖೆಯಿಂದ ಅವ್ರನ್ನ ಬಂಧಿಸಿ ಅವರಿಗೆ ಕಾನೂನಲ್ಲಿ ಶಿಕ್ಷೆ ಕೊಡಿಸ್ಬೇಕಂತೇಳಿ ನಾವು ಕೇಳ್ಕೊಂತೀವಿ.
ವಾಲ್ಮೀಕಿ ನಾಯಕ ಯುವಕರ ಸಂಘದ ಅಧ್ಯಕ್ಷ ಜಗದೀಶ್ ಕೋಟೆ ಮಾತನಾಡಿ, ಆ ಮಹಿಳೆ ತಪ್ಪು ಮಾಡಿದ್ದರೆ ಶಿಕ್ಷೆ ಕೊಡುವುದಕ್ಕೆ ಕಾನೂನು ಇದೆ. ಅದನ್ನು ಬಿಟ್ಟು ನೂರಾರು ಜನರು ಆ ಮಹಿಳೆಯನ್ನು ಮರಕ್ಕೆ ಕಟ್ಟಿ ಹಲ್ಲೆ ಮಾಡಿರುವುದು ಕಾನೂನು ಬಾಹಿರ ಎಂದು ಹೇಳಿದ್ದಾರೆ.
ಇವತ್ತು ನಿನ್ನೆ ಮಂಗಳೂರಲ್ಲಿ ಬಂದರು ಪ್ರದೇಶದಲ್ಲಿ ಇವತ್ತು ಒಬ್ಬ ಮಹಿಳೆಯನ ಒಂದು ಕಳ್ಳತನದ ಕಳ್ಳತನ ಅಂತೇಳಿ ಒಂದು ಆರೋಪ ಕೇಳಿ ಬರ್ತದೆ. ಆ ಕಳ್ಳತನ ಮಾಡಿದ್ದಾರೆ ಬಿಟ್ಟಿದ್ದಾರೆ ಅನ್ನೋದನ್ನು ದಯಮಾಡಿ ಅದನ್ನು ಪರಿಶೀಲಿಸಬೇಕು. ಕಳ್ಳತನ ಮಾಡಿದರೆ ಕಳ್ಳತನ ಮಾಡಿದರೆ ಇವರು ಕಳ್ಳತನ ಮಾಡಿದರೆ ಅದನ್ನು ಕಾನೂನಿಗೆ ಕಾನೂನು ನೆರವು ತಗೊಂಡು ಕಾನೂನಿಗೆ ಒಪ್ಪಿಸ್ಬೇಕು. ಆದರೆ ಕಳ್ಳತನ ಮಾಡಿದರೆ ಇಲ್ಲ ಅನ್ನೋದು ಒಬ್ಬ ಮಹಿಳೆಯನ್ನ ಇವತ್ತು ಇವರು ಅಮಾನುಷಿಕವಾಗಿ ಕಟ್ಟಾಕಿ ನೂರಾರು ಜನದ ಮಧ್ಯೆ ಮಾನಸಿಕವಾಗಿ ದೈವಿಕವಾಗಿ ಅವರಿಗೆ ಹಿಂಸೆ ಕೊಡ್ತಕ್ಕದ್ದು ಮತ್ತು ಒಡೆಯೋದು ಬಡಿಯೋ ಸಂಸ್ಕೃತಿ ಯಾರು ಕೊಟ್ಟಿದ್ದು ಇವರಿಗೆ? ಇದು ಮ ಮನುಕುಲ ತಲೆ ತಗ್ಸೋ ಅಂತ ಒಂದು ಅವಮಾನೀಯ ಘಟನೆ. ಈ ಘಟನೆ ಬಗ್ಗೆ ನಾವು ದಿವಂಗತ ಕೃಷ್ಣಪ್ಪ ಅವರ ದಲಿತ ಸಂಘರ್ಷ ಸಮಿತಿಯನ್ನು ಮತ್ತು ಮಹರ್ಷಿ ವಾಲ್ಮೀಕಿ ನಾಯಕ ಯುವಕರ ಸಂಘ ಈ ಎರಡೂ ಸಂಘಟನೆವು ನಾವು ಖಂಡಿಸ್ತೀವಿ.
ನಿನ್ನೆ ಮಂಗಳೂರಿನ ಮಲ್ಪೆ ಬೀಚ್ನಲ್ಲಿ ಒಬ್ಬ ಮಹಿಳೆಗೆ ಮೀನು ಕದ್ದಿರೋ ಆರೋಪದ ಮೇಲೆ ಅವ್ರನ್ನ ಬಂಧಿಸಿ ಅಮಾನ್ಯವಾಗಿ ಅವ್ರನ್ನ ಹೊಡೆದು ವಿಡಿಯೋ ನೋಡಿದೆ, ತುಂಬಾ ಬೇಜಾರಾಯಿತು. ಒಬ್ಬ ದಲಿತ ಮಹಿಳೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಮಹಿಳೆಗೆ ಈ ಥರ ಅನ್ಯಾಯ ಆಗ್ತಿರೋದು ನಿಜವಾಗ್ಲೂ ದುಃಖಕರವಾದ ಸಂಗತಿ. ಕಾನೂನಿದೆ, ಕಾನೂನನ್ನು ಕೈಗೆತ್ಕೊಳ್ಳೋ ಅಧಿಕಾರ ಯಾರಿಗೂ ಇಲ್ಲ. ಇದನ್ನು ಪರಿಶೀಲಿಸಿ ಅವ್ರೇನಾದ್ರು ತಪ್ಪು ಮಾಡಿದರೆ ಅದು ಕಾನೂನಿದೆ, ಕಾನೂನು ಕ್ರಮ ಕೈಗೊಳ್ಳುತ್ತೆ. ಇವ್ರು ಅದನ್ನು ಕಾನೂನನ್ನೇ ಕೈಗೆತ್ಕೊಳ್ಳೋಂಥ ಕೆಲಸ ಇವ್ರು ಮಾಡಬಾರ್ದಿತ್ತು. ಮಹಿಳಾ ಸಂಘಟನೆ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಇದು ಮಹಿಳೆ ಮೇಲೆ ಆಗಿರುವಂಥ ಇದು ಒಂದು ಎತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತಾರೆ. ನಾರಿಯರನ್ನ ಎಲ್ಲಿ ಪೂಜಿಸ್ತಾರಲ್ಲಿ ದೇವ್ರು ಇರ್ತಾರೆ ಅಂತ. ಎಲ್ಲಿ ಇಲ್ಲಿ ಪೂಜೆ ಹೋಗ್ಲಿ ಅವ್ರಿಗೊಂದು ರಕ್ಷಣೆನೇ ಇಲ್ಲ ನಿಜವಾಗ್ಲೂ ಹೇಳ್ಬೇಕು ಅಂದರೆ. ಇದನ್ನು ಕಾನೂನು ಪರಿಶೀಲಿಸಿ ನ್ಯಾಯ ಕೊಡಿಸ್ಬೇಕು. ಅವ್ರೇನಾದ್ರು ನಿಜವಾಗ್ಲೂ ಕದ್ದಿದ್ರೆ ಕಾನೂನು ಅದ್ರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳುತ್ತೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಭಾರತಿ ಉಮೇಶ್ ಉಮೇಶ್ ಉಪಸ್ಥಿತರಿದ್ದರು.